ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ತುಂಬ ಜನ ಹೇಳ್ತಾ ಇದ್ರು ಸರ್ ನಮಗೆ ಉಸ್ಮಾನಿಬಾದ್ ಮೇಕೆಗಳೇನಂತಾರೆ 3 ಮರಿ ಕೊಡಲ್ಲ ಅಂತ ಹೇಳ್ತಾ ಇದ್ರು. ಸೊ ಲೈವ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ ನಾನು ವೀಕ್ಷಕರಿಗೋಸ್ಕರ, ರೈತ ಬಾಂಧವರಿಗೋಸ್ಕರ. ನೋಡಿ ಕಾಣ್ತಾ ಇದೆ ನಿಮಗೆ ಲೈವ್ ಆಗಿ ಏನಂತಂದರೆ 3 ಮರಿ ಕೊಟ್ಟಿದೆ ನಿಮಗೆ. ಸೊ ಇದ್ರಲ್ಲಿ ಏನಂತಂದ್ರೆ ಮುಖ್ಯವಾಗಿ ಥರ್ಡ್ ಪ್ರೆಗ್ನೆನ್ಸಿ ಚೂಸ್ ಮಾಡ್ಕೊಂಡ್ರೆ ಏನಂತಂದರೆ 3 ಮರಿ ಕೊಡೋ ಚಾನ್ಸಸ್ ನಿಮಗೆ 90 to 95% ಇರುತ್ತೆ. ನೋಡಿ ಕಾಣ್ತಾ ಇದೆ ನಿಮಗೆ. ಸೊ ಹೀಗಾಗಿ ರೀಸೆಂಟಾಗಿ ಏನಂತಂದರೆ ಮೇಕೆ ಏನಂತಂದರೆ ಮರಿ ಹಾಕಿರೋದು 3 ಮರಿಗಳು ಲೈವ್ ಆಗಿ ನಿಮ್ಮ ಕಣ್ಣೆದುರುಗಡೆ ಕಾಣ್ತಾ ಇದೆ ನೋಡ್ಕೊಳ್ಳಿ. 3 ಮರಿ ಕ್ಲಿಯರ್ ಆಗಿ ಕಾಣ್ತಾ ಇದೆ ನಿಮಗೆ. ಸೊ ಹಂಗಾಗಿ ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡ್ರೆ
ಫುಲ್ ಪ್ರೆಗ್ನೆಂಟ್ ಅದ, 4 ತಿಂಗಳ ಮೇಲೆ ಅದ ಇದು ನೋಡ್ರಿ. ಹಾಲು ವಾಲ್ ಎಲ್ಲ ಚೆಕ್ ಮಾಡಬೇಕು, ನಡ್ತೀನಿ ಗೊತ್ತದ ನೋಡ್ರಿ.
ಸರ್ ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನಮ್ಮದು ತಾವರ್ಗೇರಿ.
ಹಾಂ ಸರ್.
ನಾವು 3 ದಿವಸ ಆಯಿತು ಬುಕ್ ಮಾಡಿ.
ಹಾಂ, ಎಲ್ಲಿ ಬುಕ್ ಮಾಡಿದ್ರಿ ಸರ್?
ಇಲ್ಲಿ ಸೊಲ್ಲಾಪುರ ಬುಕ್ ಮಾಡಿದ್ವಿ, Lucky goat farm.
ಇಲ್ಲಿ Lucky goat farm ಗುಲ್ಬರ್ಗಕ್ಕೆ book ಮಾಡಿದ್ರಿ.
ಹಾಂ, ಇಲ್ಲಿ ಸೊಲ್ಲಾಪುರದಲ್ಲಿ ಕೊಡೋಕಂತ.
ಹಾಂ, ಅಂದ್ರೆ ಇದು ಸೊಲ್ಲಾಪುರ ಫಾರ್ಮ್ದಲ್ಲಿ ಇವಾಗ ಮರಿಗೆ ತೊಗೊಳಕ್ಕೆ ನಿಮ್ಗೆ ಕರ್ಸಿದ್ದಾರೆ ಸರ್.
ಹೌದೌದು,
ಯಾವ ಬುಕ್ ಮಾಡಿರಿ ಸರ್ ನೀವು?
ಉಸ್ಮಾನಾಬಾದ್ ಮಾಡಿದ್ವಿ.
ಉಸ್ಮಾನಾಬಾದಿ ಯಾವ್ದು ಸೆಕೆಂಡ್ ಥರ್ಡ್ ಮಾಡಿರಿ?
ಮೂರನೇ ಪ್ರೆಗ್ನೆಂಟ್ ಮಾಡಿ
ಮೂರನೇ ಪ್ರೆಗ್ನೆನ್ಸಿ. ಹಾಂ ರೀ. ಇದೆ ರೀ ಇವೆಲ್ಲ ಇದೇ ಟೈಪ್ ಅದು.
ಥರ್ಡ್ನೇ ಪ್ರೆಗ್ನೆನ್ಸಿ ಏನದ ಸ್ವಲ್ಪ ಹೈಟ್ ವೈಟ್ ಸ್ವಲ್ಪ ಚಲೋ ಬರ್ತದ ಮತ್ತು ತೂಕ ಹೆಚ್ಚೆ ಬರ್ತದ, ಮರಿ ಸ್ವಲ್ಪ ಹೆಲ್ತಿ ಇರ್ತದ.
ಹಾಂ ರೀ. ಹಾಂ ಹಾಂ ಹಾಂ
ಎರಡೇ ಕೊಡಬೇಕು ಮೂರು ಕೊಡಬೇಕು ಅದು ಸಂಬಂಧ ಇಲ್ಲ, ನೋಡ್ಕೋಬೇಕು ಹೆಂಗೈತು.
ಹೌದಾ.
ಫುಲ್ ಪ್ರೆಗ್ನೆಂಟ್ ಅದ, 4 ತಿಂಗಳ ಮೇಲೆ ಅದ ಇದು ನೋಡ್ರಿ. ಹಾಲು ವಾಲ್ ಎಲ್ಲ ಚೆಕ್ ಮಾಡಬೇಕು, ನಡ್ತೀನಿ ಗೊತ್ತದ ನೋಡ್ರಿ.
ಹ್ಞೂ ಹ್ಞೂ
ಕ್ವಾಲಿಟಿ ಮೇಲೆ ಡಿಪೆಂಡ್ ಇದೆ ಫುಲ್.
ಎಷ್ಟು ತೊಗೊಂಡ್ರಿ ಸರ್ ನೀವು?
15 ತಗೊಂಡಿವಿ ಸರ್.
15 ತೊಗೊಂಡ್ರಿ.
ಹೌದು, ಹಾಂ, ತಗೊಂಡಿವಿ ಮೇಲೆ.
ಮತ್ತು ಅದ್ರ ಜೊತೆ ಒಂದು ಮೇಲ್ ತೊಗೊಂಡ್ರಿ. ಹ್ಞೂ, ಮರಿ ಎಲ್ಲ ಹರ್ಸಿರಿ ಸರ್.
ಹಾಂ, ಬೇಷ್.
ಹೆಂಗೆ ಹೆಂಗೆ ಸರ್ ಮರಿ ಹೆಂಗೆ ಅದಾವ ರೀ?
ಏ, ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗಿದಾವೆ ರೀ?
ಹಾಂ, ನಾವು ಅನ್ಕೊಂಡಂಗೆ ಅದಾವ ಬಿಡ್ರಿ.
ಹಾಂ, ಎಲ್ಲ ಚೆನ್ನಾಗಿ ಅದಾವೆ.
ಹಾಂ.
ಆಯ್ತು ಸರ್.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ರೈತರು ಫೀಡ್ಬ್ಯಾಕ್ ಕೇಳಿದ್ರಿ, ಅವರೇ ನೋಡಿ ಪರಿಶೀಲನೆ ಮಾಡಿ ತೊಗೊಂಡಿದಾರಂತೆ. ಸೊಲ್ಲಾಪುರ್ ಗೋಟ್ ಫಾರ್ಮ್ ಅಂದರೆ ಲಕ್ಕಿ ಗೋಟ್ ಫಾರ್ಮ್ ಸೊಲ್ಲಾಪುರಲ್ಲಿ ತೊಗೊಂಡಿದಾರಂತೆ. ಸೊ ನೋಡಿ ಕಾಣ್ತಿದೆ ಎಷ್ಟು ವೇಟ್ ಇದೆ ನೋಡಿ. ಅವ್ರು ಎಲ್ಲೋ ಏನಂತಂದರೆ ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡಿದಾರಂತಂದರೆ 45ರ ಮೇಲೆ ವೇಟ್ ಕೆಜಿ ಬರುತ್ತೆ, 45ರಿಂದ 50 ಕೆಜಿ ತನಕ ಬರುತ್ತೆ ಅದನ್ನು ಥರ್ಡ್ ಪ್ರೆಗ್ನೆನ್ಸಿ ಅಂದರೆ. ಥರ್ಡ್ ಪ್ರೆಗ್ನೆನ್ಸಿ ಅಂದರೆ 90% ಏನಂತಂದರೆ 3 ಮರಿ ಕೊಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಅವರೇ ಏನಂತಂದರೆ ಪರಿಶೀಲನೆ ಮಾಡಿ ಎಲ್ಲ ನೋಡಿ ಪ್ರೆಗ್ನೆನ್ಸಿ ಇದೆ ಇಲ್ಲ, ಆಮೇಲೆ ಏನಾದರೂ ರೋಗ ಇದೆಯಾ, ಅಥವಾ ಏನೋ ರೋಗ ಬಂದಿದೆಯಾ, ಜ್ವರ ಇದೆಯಾ, ಸಿಮ್ಟಮ್ಸ್ ಇದೆಯಾ, ಹಾಲೆಲ್ಲ ಯಾವ ಥರ ಇದೆ, ಎಲ್ಲ ತೊಟ್ಟೆಲ್ಲ ಚೆಕ್ ಮಾಡಿ ನೋಡಿ ಪರಿಶೀಲನೆ ಮಾಡಿ ಅವ್ರ ಕಡೆ ರೈತರೆಲ್ಲ ಪರಿಶೀಲನೆ ಮಾಡಿನೇ ತೊಗೊಂಡಿದಾರಂತೆ. ಸೊ ರೈತ ಬಾಂಧವರಿಗೆ ಚೆನ್ನಾಗಿ ಅಂತ ಹೇಳ್ತೀನಿ. ಏನಕ್ಕೆ ಅಂತಂದರೆ ಥರ್ಡ್ ಪ್ರೆಗ್ನೆನ್ಸಿ ಮೇಕೆ ಅಂತಂದರೆ ತುಂಬ ಹೈಜೆನಿಕ್ ಇರುತ್ತೆ, ಅಂದರೆ ತುಂಬ ದಪ್ಪ ನೋಡಿ, ಶೈನಿಂಗ್ ನೋಡಿ ಕಾಣ್ತಿದೆ, ಮಿಂಚು ಯಾವ ಥರ ಇದೆ ಅಂತೇಳಿ. ತುಂಬ ವೇಟ್ ಇರುತ್ತೆ, ಒಳ್ಳೆ ಗ್ರೋತ್ ಇರುತ್ತೆ, ಬಡಕಲಾಗಿರಲ್ಲ. ಹಂಗಾಗಿ ಏನಂತಂದರೆ ಬೇಗ ಏನಂತಂದರೆ ಸಿಮ್ಟಮ್ಸ್ ಆಗಿ ಅಟ್ಯಾಕ್ ಆಗಲ್ಲ ಅಂತ ಹೇಳ್ತೀನಿ ನಾನು. ಲಕ್ಕಿ ಗೋಟ್ ಫಾರ್ಮ್ ಮಾಲಕನ ಅದೇ ಹೇಳ್ತಾರೆ. ಚೆನ್ನಾಗಿ ವೇಟ್ ಇತ್ತು ಅಂತಂದ್ರೆ ಈಗ ಹೆಂಗೆ ನಾವು ಅಂತೀವಿ ಆರೋಗ್ಯವಾಗಿ ಚೆನ್ನಾಗಿದ್ದರೆ ನಾವು ಹೆಂಗೆ ಹೆಲ್ತಿ ಆಗಿದ್ದೀವಿ ಅಂತ ಹೇಳ್ತೀವಿ, ಅದೇ ಥರ ಮೇಕೆನೂ ಅಷ್ಟೇ. ಸೊ ಒಳ್ಳೆ ಗುಣಮಟ್ಟ, ಒಳ್ಳೆ ಹೆಲ್ತಿ ಆಗಿದ್ರೆ ಅಂತಂದರೆ ಸೊ ಯಾವುದೇ ಥರ ರೋಗ ಬರೋ ಚಾನ್ಸಸ್ ಕಡಿಮೆ ಇರುತ್ತೆ. ಅದ್ರ ತಕ್ಕಂತೆ ಕಾಲು ಕಾಲಿಗೆ ಲಸಿಕೆಗಳೆಲ್ಲನೂ ಆಗ್ತಾನೆ ಇರಬೇಕು. ನೋಡಿ ಎಷ್ಟು ಆ್ಯಕ್ಟಿವ್ ಇದಾವೆ ಅಂತೇಳಿ. ಸೊ ಅವ್ರೇನಂತಂದರೆ 15 ಪೀಸ್ ತೊಗೊಂಡು ಕೊಟ್ಟಿದ್ದಾರಂತ ಅವ್ರಿಗೆ. ಸೊ ಟ್ರಾನ್ಸ್ಪೋರ್ಟ್ನು ಒಂದು ಸೈಡ್ ಕೊಟ್ಟಿದ್ದಾರಂತೆ. ತೊಗರಿ ಒಟ್ಟು ಅದು ಎಲ್ಲನೂ ಏನು A to Z ಎಲ್ಲ ಟ್ರೇ ಆಗಲಿ ಎಲ್ಲನೂ ಕೊಟ್ಟಿದ್ದಾರಂತೆ. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಕನಿಷ್ಠ 25ರಿಂದ 30 ಪೀಸ್ ತೊಗೊಂಡ್ರೆ ಸೊ ನಿಮಗೆ ಒಂದು ಸೈಡ್ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ. 30ರ ಮೇಲೆ ತೊಗೊಂಡ್ರೆ ಎರಡು ಸೈಡ್ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ. ಆಮೇಲೆ ಅದ್ರ ಜೊತೆ ಏನಂತಂದರೆ ನಿಮಗೆ ಮೇಕೆ ಯಾವ ಥರ ಕೊಟ್ಟಿದ್ದಾರೆ ಅನ್ನೋದು ಇಂಪಾರ್ಟೆಂಟ್. ನೀವು ದುಡ್ಡು ಕೊಟ್ಟಿರ್ತಾರಂತಂದರೆ ಸರ್ ಅವರು ಮೇಕೆ ಕೊಟ್ಟರು ಹೆಂಗೆ ಕೊಟ್ಟಿದ್ದಾರೆ ನೀವು ದುಡ್ಡು ಅನ್ನೋದು, ಅದ್ರ ಜೊತೆ ಅವ್ರು ಯಾವ ಥರ ಮೇಕೆ ಕೊಡ್ತಾ ಇದ್ದಾರೆ ಅದನ್ನು ತೊಗೊಳೋದಲ್ಲ, ನಿಮಗೆ ಯಾವ ಥರ ಬೇಕು, ಅವ್ರು ಯಾವ ಥರ ಫಾರ್ಮಲ್ಲಿ ತಂದಿದ್ದಾರೆ, ನಾ ಯಾವ ಥರ ಚೂಸ್ ಮಾಡಿ ತೊಗೋಬೇಕು, ನಾ ದುಡ್ಡು ಕೊಟ್ಟಿದ್ದೀನಿ ಅನ್ನೋದು ನಮ್ಮ ರೈತ ಬಾಂಧವ್ರಿಗೆ ಇರಬೇಕು. ನಿಮ್ಗೆ ಗೊತ್ತಾಗಲ್ಲ ಅಂದರೆ ಯಾರೋ ರೈತರು ಗೊತ್ತಿದ್ದವ್ರಿಗೆ ಅನುಭವಸ್ಥರನ್ನ ಕರ್ಕೊಂಡೋಗಿ ಯಾವ ಥರ ಇದೆ, ಏನು ರೋಗ ಬಂದಿದೆಯಾ, ಚೆನ್ನಾಗಿದೆಯಾ, ಅವ್ರು ಹೇಳೋದಕ್ಕೂ ನಾವು ನೋಡೋದಕ್ಕೂ ಎಲ್ಲ ಮ್ಯಾಚ್ ಆಗ್ತಿದೆಯಾ, ಶೈನಿಂಗ್ ಇದೆಯಾ, ಸೊ ಎಲ್ಲನೂ ಪರಿಶೀಲನೆ ಮಾಡಿ ತೊಗೊಂಡ್ರೆ ಉತ್ತಮ ಗುಣಮಟ್ಟ ಅನ್ಕೊಂತೀನಿ ನಾನು. ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ತುಂಬ ಒಂದು ಲಾಭದಾಯಕ. ಅದನ್ನು 90% 3 ಮರೆ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಮೇಕೆಯನ್ನು ತುಂಬ ದಷ್ಟಪುಷ್ಟ ಆಗಿರುತ್ತೆ, 45ರಿಂದ 50 kg ತನಕ ತೂಕ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಈಗಾಗಲೇ ತುಂಬ ಜನ ಎಲ್ಲ ಕರ್ನಾಟಕದಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ. ಯಾರಿಗೆ ಬೇಕಾಗಿತ್ತು ಅಂತಂದರೆ Sirohi, Sojat, Beetal, Barbari, Osmanabad A to Z ನಿಮಗೆ ಲಕ್ಕಿ ಗೋಟ್ ಫಾರ್ಮ್ ಸೊಲ್ಲಾಪುರ್ಲೂ ಸಿಗುತ್ತೆ, ಗುಲ್ಬರ್ಗ್ಲೂ ಸಿಗುತ್ತೆ. ಅವ್ರು ಇನ್ನೊಂದು ಬ್ರಾಂಚ್ ಏನಂತಂದರೆ ರಾಜಸ್ಥಾನದಲ್ಲಿದೆ, ಪಂಜಾಬಲ್ಲಿದೆ. ಸೊ ಓವರಾಲ್ ಕರ್ನಾಟಕ ಅಷ್ಟೇ ಅಲ್ಲ, ಇಂಡಿಯಾ ಪೂರ ಏನಂತಂದರೆ ಟ್ರೇಡಿಂಗ್ ಮಾಡ್ತಾ ಇದ್ದಾರೆ ಅವರು. ಸೊ ಯಾರಿಗೆ ಬೇಕಾಗಿತ್ತು ಅಂತಂದರೆ ತೊಗರಿ ಒಟ್ಟನ್ನು ಅವ್ರ ಹತ್ರ ತುಂಬ ಲಾಟ್ಗಟ್ಟಲೆ ತೊಗರಿ ಹೊಟ್ಟಿದೆ ಅಂತ ರೈತರಿಗೆ ಅದನ್ನೂ ಒಂದು ಹೆಲ್ಪ್ ಮಾಡ್ತಾ ಇದ್ದಾರೆ. ಬಟ್ ಅವ್ರು ಮೇಕೆನ ಪರಿಶೀಲನೆ ಮಾಡಿ ತೊಗೊಳ್ಳೋದು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತೀನಿ. ನೀವು ದುಡ್ಡು ಕೊಟ್ಟಿರ್ತೀರ, ಸೊ ಹಂಗಾಗಿ ಅವ್ರು ನೋಡಿ ರೈತರೆಲ್ಲನೂ ನೇರವಾಗಿ ಅವರೇ ಪರಿಶೀಲನೆ ಮಾಡ್ತಿದ್ದಾರೆ, ನೋಡ್ಕೊತಾ ಇರ್ಬೋದು ಯಾವ ಥರ ಇದೆ, ಏನಿದೆ, ಇದು ಬೇಕಾ ಬೇಡ ಅಂತ ಅನ್ನೋದು ಎಲ್ಲನೂ ಪರಿಶೀಲನೆ ಮಾಡಿ ನಿಮಗೆ first pregnancy, second pregnancy, third pregnancy ಎಲ್ಲನೂ ಸಿಗುತ್ತೆ. ಸೊ ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಅಂತ ಹೇಳ್ಕೊತೀನಿ ನಾನು. ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ. ಸೊ ನೀವೊಂದು 30 ಸಾಕಾಣಿಕೆ ಮಾಡಿದರೆ ಬರೀ ಎರಡೆರಡು ಮರಿ ಕೊಟ್ಟರು ನಿಮಗೆ 60 ಮೇಕೆಗಳು ಆದವು ಅಲ್ವಾ. ಸೊ ಹಂಗಾಗಿ ಇಲ್ಲೇನಾಗುತ್ತೆ ಅಂತಂದರೆ 3 ತಿಂಗಳು ಸಾಕಾಣಿಕೆ ಮಾಡಿದರೆ ಸಾಕಾಣಿಕೆ ಮೇಕೆಗಳಿಗೆ ತುಂಬ ಡಿಮ್ಯಾಂಡ್ ಇದೆ. ನೀವು ದೊಡ್ಡ ಮೇಕೆಗಳು ಮಾಡಿದರೆ ತೂಕ ನೋಡ್ತಾರೆ. ಅದೇ ಸಾಕಾಣಿಕೆ 3 ತಿಂಗಳು 4 ತಿಂಗಳ ಮೇಕೆಗಳು ನೀವು ಮಾರಾಟ ಮಾಡಿದರೆ ರೈತರು ಸಾಕಾಣಿಕೆಗೆ ತೊಗೊಂಡು ಹೋಗ್ತಾರೆ, ಅವ್ರು ತೂಕ ನೋಡಲ್ಲ. ಮೇಕೆ ಜಸ್ಟ್ ನಿಮಗೆ ಯಾವ ಥರ ಬೆಳವಣಿಗೆ ಆಗಿದೆ, ಯಾವ ಥರ ಶೈನಿಂಗ್ ಇದೆ ಅಂತ ಅಷ್ಟೇ ನೋಡ್ತಾರೆ. ಸೊ ಹಂಗಾಗಿ ಪ್ರೆಗ್ನೆನ್ಸಿ ಮಾಡೋದ್ರಿಂದ ಸಾಕಾಣಿಕೆ ಮಾಡೋದ್ರಿಂದ ಉತ್ತಮ ಲಾಭ ಅಂತ ಅನ್ಕೊತೀನಿ. ಈಗ ನೀವು ಫ್ಯಾಟಿಂಗ್ ತೊಗೊಂಡು ಹೋದ್ರಿ ಅಂತಂದರೆ ಮಾರ್ಕೆಟಲ್ಲಿ ತುಂಬ ರೇಟೆಲ್ಲ ಕಡಿಮೆ ಕೇಳ್ತಾರೆ. ಸೊ ಹಂಗಾಗಿ ಪ್ರೆಗ್ನೆನ್ಸಿ ಮೇಕೆಗಳು ತಂದು ಸಾಕಾಣಿಕೆ ಮಾಡಿದ್ರೆ ಉತ್ತಮ ಆದಾಯ. ಸೊ ಯಾರಿಗೆ ಬೇಕಾದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ. ನಮಸ್ಕಾರ.
ಚಂದ ಚಲೋ.
ಎಷ್ಟು ತಿಂಗಳ ಫಲ ರೀ ಇವು?